ಹಠ ಇರಲಿ, ಹಠದ ಹಿಂದೆ ಇರುವ ಉದ್ದೇಶ ಒಳ್ಳೆಯದಿರಲಿ. ಜೀವನದಲ್ಲಿ ಹಠ ಯಾವ ರೀತಿ ಇರಬೇಕು ಅಂದರೆ, ನಮ್ಮ ಹಠ ನೋಡಿ ಸೋಲು ಕೂಡ ನಮಗೆ ಶರಣಾಗಬೇಕು. ಅಥವಾ ನಾವು ಅದೆಷ್ಟೇ ಸಾರಿ ಸೋತರೂ ನಮ್ಮೊಳಗಿರುವಂತಹ ವಿಶ್ವಾಸ ಯಾವತ್ತೂ ಸಾಸಿವೆಯಷ್ಟು ಕೂಡ ಕಡಿಮೆಯಾಗಬಾರದು. ಜೀವನದ ಕೊನೆ ಉಸಿರಿರುವರೆಗೂ ಹೋರಾಡುತ್ತೇನೆ, ಆದರೆ ಸುಲಭವಾಗಿ ಯಾವತ್ತೂ ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ ಅನ್ನುವಂತಹ ಭಾವನೆ ಸದಾ ಜೀವಂತ ಇರಬೇಕು ನಮ್ಮೊಳಗೆ. ಆವಾಗಲೇ ನಾವು ಜೀವನದಲ್ಲಿ ಏನಾದರೂ ಸಾಧಿಸೋದಕ್ಕೆ ಸಾಧ್ಯವಾಗುತ್ತೆ. ಯುದ್ಧ ಮಾಡೋ ಮುನ್ನ ಯುದ್ಧದ ಪರಿಣಾಮದ ಬಗ್ಗೆ ಯೋಚಿಸುವಂಥವನು ಯಾವತ್ತೂ ಒಂದು ಸಾಮ್ರಾಜ್ಯಕ್ಕೆ ಅಧಿಪತಿ ಆಗಲಾರನು. ಎದುರಿರುವ ಸೈನಿಕರ ಬಗ್ಗೆ ಲೆಕ್ಕ ಹಾಕಬಾರದು, ಸಾವು ನೋವಿನ ಬಗ್ಗೆ ಭಯ ಇಟ್ಟುಕೊಳ್ಳಬಾರದು. ಪರಿಣಾಮ ಅದು ಎಂಥದ್ದೇ ಇದ್ದರೂ ಯಾವತ್ತೂ ಧೈರ್ಯ ಕಳ್ಕೋಬಾರದು.